ಎಲ್ಲು ನೀನೇ ನೀ, ಇಲ್ಲೆಲ್ಲು ನೀನೇ, ಎಲ್ಲೆಲ್ಲು ನೀನೇ ಕಾಣುವೆ.
ಲೇ ಲೇ ಮಂಗ್ಲಿ, ನಿಲ್ಲ, ಎಲ್ಲಿಗೆ ಹೊಂಟಿ?
ಬಾಯಿ ಬಿದ್ದು ಸಾಯಕ
ನಿನಗೇನಾಗೈತಲೇ ಬಾವಿ ಬಿದ್ದು ಸಾಯಾಕ ಅಂತ ದೊಡ್ಡ ರೋಗ ಏನ್ ಬಂದತ್ ನಿನಗ?
3 ತಿಂಗಳಾತು. 3 ತಿಂಗಳಾತು ಆಗೇ ಇಲ್ಲ ನಾನು.
3 ತಿಂಗಳಾತ ಆಗಿಲ್ಲ. ಕೆಟ್ಟಲೇ ನಿಮ್ಮವನು, ನೀ ಪೂರಾ ಕೆಟ್ಟೆ. ಮೊದಲ ನಿನ್ನ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ದೆ, ಆ ಮಂಗ್ಯನ ಮಗ ಮಂತ್ರಿ ಜೊತೆ ಬಹಳ ಸಲಿಗೆಯಿಂದ ಇರಬೇಡ ಅಂತ.
ಆ ಮಂತ್ರಿ ಜೊತೆಗೆ ಸಲಿಗಿಂದಿದ್ರೆ ಏನಾತೀಗ?
ಈಗ ಬರೇ 3 ತಿಂಗಳು ಮಾಡ್ಯಾನ, ಇನ್ನು 6 ತಿಂಗಳ ಮಾಡಿ 9 ತಿಂಗಳು ಮಾಡಿ ನಿನ್ನ ಕೈಯಾಗ ಕೊಡ್ತಾನ ಒಂದು ಹಿಡ್ಕೊಂಡು ಹೋಗ್ ಒಂದ್ ಜಗಳ ಆಡ್ಕ್ಯಂತ.
ಹೌದು, 3 ತಿಂಗಳೇ ಆಗಿಲ್ಲ ಅಂತಂದ್ರೆ ನೀ ಏನಂತ ತಿಳ್ಕೊಂಡಿಪ್ಪ?
ನಾನು ತಿಳ್ಕೊಂಡಿದ್ದ ಬ್ಯಾರೆ ಐತಿ.
ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಖಾನಾವಳಿಯಾಗ 3 ತಿಂಗಳಾತು ಲಾಭ ಏನೂ ಆಗಿಲ್ಲ ಅಂತ ಹೊಯ್ಕೊಳಕತ್ತೀನಿ, ನೀ ಏನು ತಿಳ್ಕೊಂಡು?
ಮತ್ತ್ಯಾಕ್ ಬಾವಿ ಬಿದ್ದು ಸಾಯಕ್ ಹೊಂಟಿದ್ದಿ?
ಸಾಲಗಾರರ ಕಾಟ ಭಾಳ ಆಗೈತೆ ಹೋಗು.
ಆ ಸಾಲಗಾರ ಕಾಟಕ್ಕೆ ಯಾಕೆ ಹೆದರ್ತಿಲಿ? ನಾ ಇಲ್ಲ ಇಲ್ಲೇ ಭೂಪತಿ ಗಂಡು ನಿನ್ನ ಸಾಲ ತೀರ್ಸವ.
ಹಂಗಾದ್ರೆ ಚಾಲೂ ಮಾಡೇ ಬಿಡಲ್ಲ.
ಹಾ, ಹೊಡಿ 9.
16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೇನಿ ಅಂತಾಳ ಪ್ರೀತಿಯ ಪದಕ. ಏ ಹುಡುಗಿ ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. 1 2 3 4. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಏ ಹುಡುಗಿ ಮೊದಲ ಜವಾರಿ ಮಣಕ ಬಂದರ ಅವಮ್ಮೆ ಕನಕ, ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕನಕ. ಹುಡುಗಿ ತಿಳಿಬೇಕ ನೀ ಹುಳುಕ ಬಂದ ನಿಂತಿದ್ದೀನಿ ಕನಕ, ಕುಂಟ ಕುಣುಕೀತಿ ಟುಣು ಟುಣುಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿ ಮಣಕಲ ತನಕ, ಕೂದಲ ಬಿಟ್ಟಿ ಮಣ್ಕಲ್ ತನಕ ಕಣ್ಣ ಹೊಡೆದ ಕಾಡತಿಯಾಕ. ಏ ಹುಡುಗಿ, ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. ನೀ ಕಾಣತಿಯ ಮತ್ತ ಹುಡುಗಿ ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಜವಾರಿ ಪೀಸ ನನಗ ಕೊಡಬಾರ ಒಂದು ಕಿಸ್ಸ. ರಚಿತನಕ್ಕಿಂತ ಕಾಣತಿ ನೈಸ, ರಚಿತನಕ್ಕಿಂತ ಕಾಣತಿ ನೈಸ, ಕುಂತ್ರು ನಿಂತ್ರು ನಿನ್ನದ ದ್ಯಾಸ. ಏ ಹುಡುಗಿ, ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. 16ರ ಹುಡುಗಿ ಬಂದಳ ಹದಕ. ಮುಖ ಸೇಬು ಹಣ್ಣಿನ ಮಾಟ ಕುಡಿಯುವಂಗ ಆಯ್ತ ನೆಂಟಿ ಪೆಟ್ಟ. ಮುಖ ಸೇಬು ಹಣ್ಣಿನ ಮಾಟ ಕುಡಿಯುವಂಗ ಆಯ್ತು ನೆಂಟಿ ಪೆಟ್ಟ. ಹಾಕತಿ ಹುಡುಗಿ ಪ್ಯಾಂಟ ಬಿಟ್ಟ, ಡ್ರೆಸ್ ಹಾಕತಿ ಹುಡುಗಿ ಬಿಟ್ಟ, ಹಗಲೆಲ್ಲ ಮಾಡಬೇಡ ನೀ ನನಗ ಟಾಟ. ಏ ಹುಡುಗಿ, ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. ಮೊದಲ ಜವಾರಿ ಮಣಕ ಬಂದರ ಬಾವಮ್ಮೆ ಕಣಕ. ಬಂದರ ಬಾವಮ್ಮೆ ಕಣಕ. ಬಂದರ ಬಾವಮ್ಮೆ ಕಣಕ.
ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ? ಹೇಳ್ರಿ ಸರ, ಹೇಳ್ರಿ.
ಸೀರೆಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿ ಕೊಡಬಹುದಿತ್ತು, ಹೇಳಿಲ್ಲ ನಮ್ಮ ಟೀಚರು. ಸಿರಿ ಟ್ರಾನ್ಸ್ಪರೇಟು ಬೇಕಿದೆ ಯಾಕಿದೆ?
ಏನ್ಪಾ ಹೇಳುವ?
ಈ ಮಂಗ್ಲಿ ಮಂತಾನ ಜಾತಕ ಹೇಳಕ್ ಬಂದಿಯೇನ? ಹೇಳಂಗ
ನಮಸ್ಕಾರ ರೀ ಬಾಯರ, ನಮಸ್ಕಾರ.
ಯಾರು ನೀನು ಅಂತ
ನಾನು ನಿಮ್ಮ ಮನಿ ಹೇಳೋರಿ ಗೌಡ್ಶಣ್ಣರ, ನಿಮ್ಮ ಮನಿ ಹೇಳುವ.
ಹೇಳಪ್ಪ ಹಂಗಾರ ಆಕಿ ಜಾತಕನ.
ಆಯ್ತ್ರಿಪ್ಪ ಯಪ್ಪ, ಆಯ್ತು. ನೋಡ್ ತಂಗಿ, ನನಗಂತರೂ ಅಡ್ಡ ಬಡ್ಡಿ ಓದಿ ಹೇಳಾಕಂತ್ರೂ ಟೈಮ್ ಇಲ್ಲ. ನೇರವಾಗಿ ಮುಖ್ಯವಾದ ವಿಷಯ ಹೇಳ್ತೀನಿ ಕೇಳ.
ಹೇಳ್ರಿ.
ನಿಮ್ಮ ತಾತ ಕುಸಪ್ನವರು, ನಿಮ್ಮ ತಾತ ನಿಮ್ಮ ಮನೆತನದಿಂದ, ನಿಮ್ಮ ಮನೆತನದ ಹೆಣ್ಮಕ್ಳು ಕದಿಂದ ಶುರುವಾಗೋ ಆಗೋರ್ನ ಮದುವೆ ಆದ್ರಿ ಅಂದ್ರ ನಿನ್ನ ಹೆಣ ಬೀಳೋದು ಖರೇನೈತಿ ನೋಡು ಗೌಡ್ಶಣಿ, ಭಾಳ ಹುಷಾರಾಗಿರ್ ನೀನ.
ಯವ್ವ ಹೇಳುವ ಅಂದ್ರ ಕಾದಿಂತ ಶುರುವಾದವ್ರನ್ನ ಮಾಡ್ಕೊಂಡ್ರ ಸಾವಾಗತ್ ನನಗೆ ಗ್ಯಾರಂಟಿ.
ಲೇ ಮಂಗ್ಲಿ, ಕದಿಂದ ಶುರುವಾಕತಂದ್ರ ನಂದ ಹೆಸರು. ಈ ಹಳೆ ಹೆಳವನ ಮಾತು ನಂಬಬಾಡಲೇ ನೀನು, ನಂಬಬಾಡ.
ಶಿವಪೂಜೆ ಒಳಗ ಕರಡಿ ಬಿಟ್ಟಂಗ ಆಟ ಬರ ಮಂಗ್ಯಾನ ಮಗ ಇವ್ ಯಾರು ಇವ ಗೌಡ್ಶಣಿ?
ಇವರು ಇವರು
ಯಾರು ಕನ್ನಾವಳಿ ಸಪ್ಲೈಯರನ ನಿಮ್ಮ?
ಅಲ್ಲ
ಮತ್ತೆ ಪೊಲೀಸರ ನಾಯಿ ಅಂತವನ ಇವ?
ಅಲ್ಲ,
ಲೇ ಮಗನ, ನನಗ ಪೊಲೀಸರ ನಾಯಿ ಅಂತೀಯಲ್ಲಿ ಮುಕ್ಕಳಾಗ ತಿಮಿರ್ ಹೆಚ್ಚಾಗೈತನಲೇ ಮಗನ ನಿನಗ.
ಆಗೈತೆ ಆಗೈತೆ.
ಇವರು ಏಕಂತ್ರಿ ನಿಮ್ಮ ಮನೆ ಇವ್ರೇನದಾರಲ್ಲ, ಇವ್ರ ಹತ್ರ ಏನು ವಿಷಯ ತಿಳ್ಕೊಂಡು ಬರ್ತೀನಿ ನಾ.
ಲೇ ಏ ನಾನು ಹೊಕ್ಕ ನೀಗಿಕ್ಕಿನ ಬಿಟ್ಟ ಭಾಳ ಹುಷಾರಿಲ್ಲ ಮಗನ ನೀನ. ಏನ ಆಕಿ ಮೊಬೈಲ ಇದನ್ನ ಕ್ಯಾಮ್ರಾ ಅಡವಳಿಸಿ ನೋಡಂಗಾರ ಎಲ್ಲ ಗೊತ್ತಾಕತ್ ನನಗ.
ಕಿತ್ತೊಗಿತಲ್ಲಿ ಕಿತ್ತೊಗಿತೀನಿ, ಆ ಕಡೆ ಕಿತ್ತೋಗೋದು ಮಾಡ್ತಾನೆ.
ಎಲ್ಲ ಫೋನ್ಗೆ ಬರ್ತದ ಮಗನ.
ಟವಲ್ ಹಾಕಿ ಮಾಡ್ತಾನೆ, ಟವಲ್ ಹಾಕಿ ಮಕ್ಕಕ್ಕ.
ಟವಲ್ ಹಾಕಿದ್ರು ಬರ್ತದ.
ಅಯ್ಯ
ಯಾಕಲ ಹೇಳುವ, ಮಾತಾಡ್ತಾ ಮಾತಾಡ್ತಾ ಒಂದ ಹತ್ರಕ್ಕ ಬರ್ತಿಲ್ಲ, ಯಾಕ ಏನಂತ ಜೀವ ಅಂತೀನಿ.
ಲೇ, ನಾನ ನಿನ್ನ ಮಾವ, ಮಂತ್ರಿ ಮಾವಲಿ, ಮಂತ್ರಿ ಮಾವ.
ವಾ ಮಂತ್ರಿ ಮಾವ ನೀನ? ಏ ಮಂತ್ರಿ, ಇದ್ಯಾಕೆ ಬೇಕಂತ ಈ ವೇಷ ನಿನಗ ಅಂತೀನಿ.
ಆ ಕಂತ್ರಿ ಕೈ ಕೊಟ್ಟ ಈ ಮಂತ್ರಿ ಮದ್ವಿ ಮಾಡ್ಕೊಳಕ ಈ ವೇಷ ಹಾಕೊಂಡನ್ಲಿ ನನ್ನ ಮುದ್ದಿನ ರಾಣಿ.
ಹಂಗಾದ್ರ ನನ್ನ ಮನಸ್ಸಿನ ಕದ್ದ ಕಳ್ಳ ನೀನ ಅನ್ನಂಗಾತ.
ಕಾಲು ಏನಾಗ್ಯಾವ ನೀನು, ಯಾಕ ಬಾಳ ಕುಣಿಯವಲ್ಲಿ ಈಗ ಎಬಸ್ ಫುಲ್ ನರ ಏನು ಸತ್ತಿಲ್ಲ, ಎಬಸ್.
ಹಣಿ ಮ್ಯಾಲ ಚಂದ ಬಾಳ ಟಿಕ್ಲಿ ಭಟ್ಟ, ಇಡಬೇಕ ನಿನಗ ಒಂದು ದೃಷ್ಟಿ ಭಟ್ಟ. ಏನ್ ಹೇಳಲಿ ನಿನ್ನ ಮೈಯ ಮಾಟ, ಹೋತಲ್ಲ ನಂದ ತಿಳಿಯ ಕೆಟ್ಟ. 1 2 3 4.
ಹಣಿ ಮ್ಯಾಲ ಚಂದ ಬಾಳ ಟಿಕ್ಲಿ ಭಟ್ಟ, ಇಡಬೇಕ ನಿನಗ ಒಂದು ದೃಷ್ಟಿ ಭಟ್ಟ. ಹಣಿ ಮ್ಯಾಲ ಚಂದ ಬಾಳ ಟಿಕ್ಲಿ ಭಟ್ಟ, ಇಡಬೇಕ ನಿನಗ ಒಂದು ದೃಷ್ಟಿ ಭಟ್ಟ. ಏನ್ ಹೇಳಲಿ ನಿನ್ನ ಮೈಯ ಮಠ, ಹೋತಲ್ಲ ನಂದ ತಲಿಯ ಕೆಟ್ಟ.
ಏನಿಲ್ಲ,
ಏನಿಲ್ಲ, ಬೆಳಕು 6 ಗಂಟೆಗೆ ಏನಿಲ್ಲ ಅಂತೀವಿ. ಬಾ
ಏನೇನಿಲ್ಲ, ಎಲ್ಲ ನರ ಸತ್.
ಬಾ ಇಲ್ಲಿ. ಏಯ್ ಏಯ್ ಬಾ. ತಿಂಡಿ ಹೆಚ್ಚ ಕಮ್ಮಿ ಆಗೈತೆ ಮನ ನಿಂದ, ಅದು ನಂದಲ್ಲ.